ಹಾಂ ಹಾಂ.
ನೀವು ಒಂದು ಅಡ್ರೆಸ್ ಹೇಳ್ತೀನಿ, ಅಡ್ರೆಸ್ಸಿಗೆ ಬಂದರೆ ನಾವು ಅಲ್ಲಿ ಬರ್ತೀವಿ. ಮಾಲ್ ತೋರಿಸ್ತೀನಿ, ಅಷ್ಟು ತೋರಿಸ್ಬಿಟ್ಟು ಒಂದು ಎರಡು ಪೀಸ್ ಕೊಡ್ತೀನಿ, ತಗೊಂಡು ಟೆಸ್ಟಿಂಗ್ ಮಾಡ್ಕೊಳ್ಳಿ. ಕನ್ಫರ್ಮ್ ಆದ್ಮೇಲೆ ದುಡ್ಡು ತಗೊಂಬನ್ನಿ.
ಓ ಹೋ ಹಾಂ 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 ಹಾಂ.
ಗುಟ್ಟಾಗಿರ್ಬೇಕು, ಯಾರಿಗೂ ಹೇಳಂಗಿಲ್ಲ ಈ ವಿಚಾರ.
ಹಾಂ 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 ಹಾಂ.
ಯಾರು ಹೇಳಕ್ ಹೇಳ್ಕೊಳಕ್ ಹೋಗ್ಬೇಡಿ.
ಹಾಂ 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 ಹಾಂ.
ಹಾಂ, ಬಂದು ಗುಟ್ಟಾಗಿ ಬಂದು ಗುಟ್ಟಾಗಿ ಅವ್ರು ಮಾಡ್ಕೊಂಡು ಹೋಗ್ಬೇಕು.
ಓ ಸರಿ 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 ಸರಿ. ಹೆಂಗೆ ನಂಬೋದು ಹೆಂಗೆ?
ಹಾಂ.
ಹೆಂಗೆ ನಂಬೋದು ಹೆಂಗೆ ಗ್ಯಾರಂಟಿ ಅಂತ?
ನಮ್ಮ ತಾಯಿ ಸಾಕ್ಷಿ ಅಣ್ಣ, ನಮ್ಮ ಮನೆ ದೇವ್ರ, ನನ್ನ ಮಗ ಮಗನ ಮೇಲೆ ಆಣೆಗೂ.
ಹಾಂ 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 ಹಾಂ.
ಪಕ್ಕ ದುಡ್ಡೇನು ತರಕ್ ಹೋಗ್ಬೇಡಿ, ಫಸ್ಟ್ ನೋಡ್ಕೊಂಡು ನಿನ್ಗೆ ಓಕೆ ಅಂದಮೇಲೆ ವ್ಯವಹಾರ ಮಾಡಿ.
ಹಾಂ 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 ಹಾಂ.
ಹಾಂ, ನಿನ್ಗೆ ಕನ್ಫರ್ಮ್ ಆದ್ಮೇಲೆ ವ್ಯವಹಾರ ಮಾಡಿ.
ಹಾಂ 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 ಸರಿ.
ಹಾಂ, ನಿಮ್ಗೆ ಅವಾಗ ನಿಮ್ಗೆ ನಂಬಿಕೆ ಬಂತ, ನಿಮಗೆ ಹಣ ನಾನು ತಗೊಂತೀನಿ ಇಷ್ಟು ಕೆ ಜಿನ ಅಂತ ಹೇಳಿದ್ರೆ ನಾನು ಆ ರೇಟಲ್ಲಿ ಮಾಡಿಸ್ಕೊಡ್ತೀನಿ.
ಓ ಹೋ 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 ಸರಿ.
ಅಣ್ಣ.
ಎಲ್ಲಿಗೆ ಬರಬೇಕು?
ನೀವು ಅದ್ಯಾವುದೋ ಊರಂದ್ರೆ ಅಣ್ಣ, ಅವರು ತಾತಪ್ಪರು ದಾವಣಗೆರೆ ಗೊತ್ತಾ?
ದಾವಣಗೆರೆ, ಹಾಂ.
ದಾವಣಗೆರೆ ಹತ್ರ ಹರಪನಹಳ್ಳಿ, ಅಲ್ಲಿ ದೇವಸ್ಥಾನ ಇದೆ ಅಂತ, ಅಲ್ಲಿ ಬನ್ನಿ.
ಏನೇನು ಏನೂರು?
ದಾವಣಗೆರೆ ಹತ್ರ ಹರಪನಹಳ್ಳಿ.
ಹಾಲಪ್ಪನಹಳ್ಳಿಯಾ?
ಹರಪನಹಳ್ಳಿ.
ಹರಪನಹಳ್ಳಿ, ಹರಪನಹಳ್ಳಿ, ಹಾಂ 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 ಹಾಂ.
ಹರಪನಹಳ್ಳಿ ಅಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಬನ್ನಿ, ಅಲ್ಲಿ ಬರ್ತೀವಿ ನಾವು.
ಹೋ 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 ಸರಿ ಸರಿ. ನಿಮ್ಮ ಹೆಸರು ಏನಂದ್ರಿ?
ರಮೇಶ್.
ರಮೇಶ್. ಹೋ, ನನಗೆ ನೋಡಿ ನಿಮ್ಮ ಮರ್ತೋಗಿತ್ತು ನಿಮಗೆ.
ಏನಣ್ಣ, ನಾನು ನೋಡಿದ್ರೆ ನೀವೇ ಕಂಡು ಹಿಡಿತೀರ ಬಾ.
ಹಾಂ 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 ಹಾಂ.
ರಮೇಶ್ ನೀವೇ ಅಂತ ತಪ್ಕೊಂಡ್ಬಿಡ್ತೀರ.
ಅಯ್ಯಯ್ಯೋ, ಹಾಂ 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 ಹಾಂ.
ಹಾಂ, ನಾವೇನೋ ಪಾಪ ನನಗೆ ಗೊತ್ತಿದ್ದಿಲ್ಲ ಅಣ್ಣ ವಿಚಾರ.
ಹಾಂ ಹಾಂ.
ಅವ್ರ ತಾತಪ್ಪರು ನಮ್ಮ ಅಪ್ಪರ ಕಾಲದಿಂದ ಭಾಳ ಆತ್ಮ ಇದ್ದಂಗೆ ಇದ್ದಾರೆ ಅವರು.
ಹಾಂ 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 ಹಾಂ.
ಅಮಾವಾಸ್ಯೆ ಹೋಯ್ತಲ್ಲ, ಅವಾಗ ಎಲ್ಲ ಇಟ್ಟು ಪೂಜೆ ಮಾಡ್ತಿದ್ರು.
ಹಾಂ ಹಾಂ ಹಾಂ.
ಅವಾಗ ಸಾಲ ಕೇಳ್ರಂತ ಮನೆಗೆ ಹೋದೆ, ಭಾಗವತಿಗೆ ನೋಡಿದೆ.
ಹಾಂ.
ಅವಾಗ ಅಷ್ಟು ಕಾ ನೋಡ್ಬಿಟ್ಟು ನಾನು ನೋಡಿದ ಕೂಡಲೇ ಅವ್ರು ಓಡಿ ಬಂದು ಖಾಲಿ ಬಿದ್ಬಿಟ್ರು.
ಹಾಂ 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 ಹಾಂ.
ಒಳಗೆ ಕರ್ಕೊಂಡು ಒಳಗೆ ಕರ್ಕೊಂಡೋಗಿ ಚೇರ್ ಮೇಲೆ ಕುಂದಿರ್ಸಿ ಹಾಲು ತುಪ್ಪ ಆಣೆ ಮಾಡಿಸಿ ಮಕ್ಕಳ ಮೇಲೆ ಆಣೆ ಮಾಡಿಸಿ ಹೇಳಿದ್ರು.
ಹಾಂ ಹಾಂ ಹಾಂ.
ಹಿಂಗೆಲ್ಲ ಮನೆ ಬಂದಿತ್ತಪ್ಪ, ಮನೆ ಕಟ್ಬೇಕಾದ್ರೆ ಸಿಕ್ಕಿರೋದು, ಯಾರಿಗೂ ಹೇಳಕ್ ಹೋಗ್ಬೇಡ, ಗುಟ್ಟಾಗಿರ್ಲಿ.
ಹಾಂ ಹಾಂ.
ಬೆಂಗಳೂರೆಲ್ಲ ಕೆಲಸ ಮಾಡಕ್ ಹೋಗ್ತಾ ಇರ್ತೀಯಲ್ಲ, ಯಾರಾದ್ರೂ ಒಳ್ಳೆ ವ್ಯಕ್ತಿ ನೋಡಿ ವ್ಯವಹಾರ ಮಾಡಿಸ್ಕೊಡು ನನಗೆ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ.
ಹಂಗಾಗ್ಬಿಟ್ಟು ನಿಮಗೆ ಹೇಳಿ ಹೇಳಿದೆ.
ಓ ಹೋ ಹೋ, ಒಳ್ಳೆ ಒಳ್ಳೆ ಮಾತು ಹೇಳಿದ್ರಿ ಬಿಡಿ. ಹಾಂ.
ಅಣ್ಣ, ನೀವು ತಗೊಳ್ಳಿ, ಅಷ್ಟು ನೀವೇ ತಗೋಬೇಕು, ಬೇರೆ ಯಾರು ಹೇಳಂಗಿಲ್ಲ.
ಹಾಂ ಹಾಂ ಸರಿ ಸರಿ ಸರಿ. ಹ್ಞೂ, ಮತ್ತೆ ಬೇರೆ ಹಾಂ ಬೇರೆ ಗೊತ್ತಾದ್ರೆ ಕಷ್ಟ.
ಹಾಂ, ಬೇರೆ ಯಾರು ಹೇಳಂಗಿಲ್ಲ.
ಹಾಂ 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 ಹಾಂ.
ಫಸ್ಟ್ ನೋಡ್ಬಿಟ್ಟು ನಿನಗೆ ಓಕೆ ಅಂದ್ರೆ ಇಳಿಸಿದಾದ್ಮೇಲೆ ತಗೋ.
ಹಾಂ ಹಾಂ ಸರಿ ಸರಿ ಸರಿ.
ಮೂರು ಕೆ ಜಿ ಇದೆ ಬಂಗಾರ.
ಮೂರು ಕೆ ಜಿ ಇದೆಯಾ?
ಹಾಂ, ಮೂರು ಕೆ ಜಿ.
ಹಾಂ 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 ಹಾಂ.
ಮೂರು ಕೆ ಜಿ ಅಣ್ಣ, ಮೂರು ಕೆ ಜಿ.
ಹಾಂ, ಎಷ್ಟು?
ಮೂರು ಮೂರು
ಮೂರು. ಹಾಂ ಹಾಂ, ಸರಿ ಸರಿ, ಮೂರು ಕೆ ಜಿ ಮೂರು ಕೆ ಜಿ. Okay okay. ಏನು ಆಭರಣ ಇದೆಯಾ ಹೆಂಗೆ ಗಟ್ಟಿಗಳು ಯಾವ ಥರ ಇದೆ?
ಇದೆ ಅಣ್ಣ, ಸಣ್ಣ ಕಾಯಿನು, ಸಣ್ಣ ಸಣ್ಣ ಕಾಯಿನ್ ಇದ್ದಾವೆ.
ಹಾಂ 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 ಹಾಂ.
ಫಸ್ಟ್ ನೋಡಿ ನೀವು ಬಂದು. ಇವತ್ತು ಸಂಜೆ ಹೊರಡ್ತೀರಾ?
ಇವತ್ತು ನಾಳೆ ನಾಳೆ ಹೊರಡ್ತೀನಿ,
ನಾಳೆ ಎಷ್ಟು ಬೆಳಗಿನ ಜಾವ ಹೊರಡ್ತೀರಾ, ಸಾಯಂಕಾಲ ಹೊರಡ್ತೀರಾ?
ಬೆಳಿಗ್ಗೆನೇ ಹೊರಟ್ಬಿಡ್ತೀನಿ. ಇಲ್ಲ ಹಾಗೆ.
ಬೆಳಗಿನ ಜಾವ ಆರು ಗಂಟೆಗೆ ಹೊರಡಿ.
ಹಾಂ ಹಾಂ ಹಾಂ, ಸರಿ ಸರಿ.
ನೀವು ಕಾರಲ್ಲಿ ಬರ್ತೀರಾ, ಬಸ್ಸಲ್ಲಿ ಬರ್ತೀರಣ್ಣ?
ಕಾರಲ್ಲಿ ಬರ್ತೀನಿ, ಕಾರಲ್ಲಿ.
ನಿಮ್ಮದೇ ನೀವು ಒಬ್ಬರೇ ಬರ್ತೀರಾ?
ಹಾಂ, ಒಬ್ಬನೇ ಬರ್ತೀನಿ, ಯಾರು ಬೇರೆ ಕರ್ಕೊಬರಕ್ಕಾಗ್ತಿಲ್ಲ.
ಹಾಂ,
ಹಾಂ
ಯಾರಿಗೆ ಹೇಳಕ್ಕೆ ಹೋಗಬೇಡಿ.
ಹಾಂ, ಹೇಳಲ್ಲ ಹೇಳಲ್ಲ ಹೇಳಲ್ಲ.
ಹಾಂ, ನಿಮ್ಮ ನಂಬಿ ಹೇಳಿದ್ದೀನಣ್ಣ, ನಿಮ್ಮಿಂದ ಅವರಿಂದ ಒಂದು ತುತ್ತು ಸಿಕ್ಕರೆ ಸಾಕು, ಒಳ್ಳೇದಾದ್ರೆ ಸಾಕು.
ಹಾಂ ಹಾಂ ಹಾಂ,
ನಿಮ್ಗೆ ಒಳ್ಳೇದಾದರೂ ನಮ್ಗೆ ಒಳ್ಳೇದಾದರೂ ಸಾಕು.
ಸರಿ ಸರಿ ಸರಿ.
ಯಾರಿಗೆ ಹೇಳ್ದಂಗೆ ಗುಟ್ಟಾಗಿ ಬಂದು ನೋಡ್ಕೊಂಡು ಹೋಗಿ.
ಹಾಂ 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 ಹಾಂ,
ಹಾಂ
ಸರಿ ಸರಿ, ಒಳ್ಳೇದು. ಈಗ
ಹಾಂ
ನೀವು ಎಲ್ಲಿ ಎಂತ ಮಹಾನ್ ಶಿಲ್ಪಿ ಅಂತ ಹೇಳಿದ್ರಲ್ಲ, ಏನು ಪುಸ್ತಕ ನೋಡಿದ್ರಾ?
ಏನಣ್ಣ?
ಪುಸ್ತಕ ನೋಡಿದ್ರಾ?
ಹಾಂ
ಹಾಂ ಹಾಂ ಹಾಂ. ನೀವು ಯಾರಿಗೆ ಹಾಂ
ಅಣ್ಣ ಹೇಳಿ ಹೇಳಿ.
ನೀವು ಯಾರಿಗೆ ಕಾಲ್ ಮಾಡಿದ್ರಿ ಗೊತ್ತಾ ನಿಮಗೆ?
ಯಾರು?
ನಾನೊಬ್ಬ ಕ್ರೈಮ್ ರಿಪೋರ್ಟರು,
ಹಾಂ
ಆಯ್ತಾ?
ಹಾಂ
ಕ್ರೈಮ್ ರಿಪೋರ್ಟರ್ ಅಂದರೆ ಗೊತ್ತಾ?
ಏನು ಗೊತ್ತಿಲ್ಲ ಅಣ್ಣ.
ಹಾಂ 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 ಹಾಂ. ಯಾರ್ಯಾರು ಕಳ್ತನ, ಯಾರ್ಯಾರು ಈ ಥರ ಫ್ರಾಡ್ ಕೆಲಸ ಮಾಡ್ತಾರೋ ಅಂಥವ್ರನ್ನ ಐಡೆಂಟಿಫೈ ಮಾಡೋದೇ ನಮ್ಮ ಕೆಲಸ.
ಹಾಂ ಹಾಂ
ಹಾಂ, ಈಗ ಹೆಂಗೆ ಪೊಲೀಸ್ಗೆ ಈಗ ನಿಮ್ದು ಇದು ಕೊಡಬೇಕಾ, ನಿಮ್ಮ ನಂಬರ್ ಕೊಡಬೇಕಾ ಹೆಂಗೆ?
ಏ ಬ್ಯಾಡಣ್ಣ, ಹಂಗಂದ್ರೆ ಏನು ಬ್ಯಾಡ ಬೇಡ ಬೇಡ.
ಹಾಂ ಹಾಂ, ಆಯಿತು, ಹಿಂಗೆಲ್ಲ ಫೋನ್ ಮಾಡಬಾರ್ದು ಆಯಿತಾ?
ಹಾಂ ಸರಿ ಸರಿ
ಹಾಂ, ನಾನು ಕ್ರೈಮ್ ರಿಪೋರ್ಟ್ರು.
ಸರಿ ತಗೊಳ್ಳಿ.
ಸರಿ.